ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel. ಹಾಗೆ ಇವತ್ತು ಅಮ್ಮನ ಮನೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಗುರುವಾರ ಮಧ್ಯಾಹ್ನನೇ ನಮ್ಮಪ್ಪ ಬಂದು ಕರ್ಕೊಬಂದರು. ಅಂದರೆ ಸ್ವಲ್ಪ ಶಾಪಿಂಗ್ ಇತ್ತು, ಅಂದರೆ ಸೀರೆ, ಬಳೆ, ಹೂವು ಇದೆಲ್ಲ ತೊಗೋಬೇಕಾಯಿತು. ನಾಳೆ ಶುಕ್ರವಾರ ಅಮ್ಮನ ಮನೇಲಿ ವರಲಕ್ಷ್ಮಿ ಹಬ್ಬ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ಬೇಗನೆ ಬಂದೆ. ಮಕ್ಕಳು ಸ್ಕೂಲ್ಗೆ ಹೋಗಿದ್ರು, ಸಂಜೆ ನಮ್ಮ ಮನೆಗೆ ಕರ್ಕೊಬರ್ತೀನಿ ಅಂತೇಳಿ ಕರ್ಕೊಬಂದರು. ಹಾಗೆ ನಾನು ಬಂದಮೇಲೆ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು, ಅಂದರೆ ಅಮ್ಮ ದೇವ್ರ ಸಾಮಾನು, ದೇವ್ರ ಪೂ ಇದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಟ್ಟಿದ್ರು. ನಾನೇನಿದ್ರು ಅದನ್ನೆಲ್ಲ ಜೋಡಿಸ್ಕೊಂಡು ರೆಡಿ ಮಾಡ್ಕೋಬೇಕಾಯಿತು ಅಷ್ಟೇ. ಹಾಗೆ ಬಂದು ಮಕ್ಕಳೆಲ್ಲ ಬಂದಮೇಲೆ ಅವರಿಗೆ ಊಟ ಕೊಟ್ಟು, ಹಾಗೆ ನಾನು ಕಾಫಿ ಕುಡ್ದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಆಮೇಲೆ ಒಂದು ಎಂಟು ಗಂಟೆ ಮೇಲೆ ದೇವರೆಲ್ಲ ರೆಡಿ ಮಾಡ್ಕೊಳೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಯಾಕೆಂದರೆ ಬೆಳಗ್ಗೆನೇ ದೀಪ ಹಚ್ಚಬೇಕಾಯಿತು ನಾಲ್ಕೂವರೆ ಐದು ಗಂಟೆಗೆ. ಅಮ್ಮನ ಮನೇಲಿ ಲಕ್ಷ್ಮೀ ಪೂಜೆ, ನೆಕ್ಸ್ಟು ಇನ್ನೊಂದು ಕಡೆ ಫಂಕ್ಷನ್ ಇತ್ತು, ಅಂದರೆ ನಮ್ಮ ದೊಡ್ಡಕ್ಕವ್ರ ಮನೇಲಿ ಸತ್ಯನಾರಾಯಣ ಪೂಜೆ ಇತ್ತು, ಅಲ್ಲಿಗೆ ಹೋಗಬೇಕಾಗಿತ್ತು. ಅಕ್ಕ ಬೆಳಗ್ಗೆನೇ ಬನ್ನಿರಿ ಅಂತ ಹೇಳಿದರು. ಸರಿ ಅಂತೇಳಿ ಅಮ್ಮನ ಮನೆಗೆ ಬೇಗ ಬೇಗ ಮಾಡಿ ಆಮೇಲೆ ಹೊರಡೋಣ ಅಂತೇಳಿ ಬೇಗ ಬೇಗ ಮಾಡ್ತಾಯಿದ್ದೀನಿ. ಈ ಥರ ಪೂಜ್ಕೊಂಡೆ, ಅಂದರೆ ಬೆಳಗ್ಗೆನೇ ಬೇಗ ಮಾಡ್ಕೊಳ್ಳೋಣ ಅಂತೇಳಿ ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನೇನಿದ್ರು ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಈಚೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡು, ಅಮ್ಮ ಒಳಗಡೆ ಎಲ್ಲ ನೆಲ ಎಲ್ಲ ಒರೆಸ್ಕೊಟ್ರು. ನಾನು ಸ್ನಾನ ಮಾಡ್ಕೊಂಬಂದು ಈಗ ಪೂಜೆ ಸ್ಟಾರ್ಟ್ ಮಾಡಿಕೊಂಡು ಫಸ್ಟು ಹೂವು ಎಲ್ಲ ಹಾಕ್ಬಿಟ್ಟು ಈಗ ನಾನು ಅರ್ಶಿನ ಕುಂಕುಮ ಇಟ್ಕೊಂಡು ಆಮೇಲೆ ಗಣಪತಿಗೆ ಪೂಜೆ ಮಾಡಿ ಆಮೇಲೆ ಲಕ್ಷ್ಮೀ ದೇವಿಗೆ ಪೂಜೆ ಮಾಡ್ಕೋಬೇಕು. ಈಗ ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ಈಗ ಪೂಜೆ ಎಲ್ಲ ಆಯಿತು. ರಂಗೋಲಿನೂ ಅಷ್ಟೇ ಸಿಂಪಲಾಗಿ ಈ ಥರ ಬಿಟ್ಕೊಂಡಿದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಕಲ್ಲರ್ ಏನು ಹಾಕಿಲ್ಲ, ವರ್ಷ ವರ್ಷ ಕಲರ್ ಹಾಕೋತಾ ಇದೆ, ಈ ವರ್ಷ ಏನು ಕಲರ್ ಹಾಕಲಿಲ್ಲ. ಅದು ರೋಡ್ ಆಗಿರೋದ್ರಿಂದ ಎಲ್ಲ ಓಡಾಡ್ತಿರ್ತಾರೆ, ಅದಕ್ಕೋಸ್ಕರ ಕಲರ್ ಏನು ಹಾಕಲಿಲ್ಲ. ಸಿಂಪಲಾಗಿ ಬಿಟ್ಕೊಂಡು ಅದಕ್ಕೆ ಅರ್ಶಿನ ಕುಂಕುಮ ಹೂವೆಲ್ಲ ಇಟ್ಟು ಮನೆ ಬಾಗಿಲಲ್ಲಿ ದೀಪ ಹಚ್ಬಿಟ್ಟು, ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆ ದೀಪ ಹಚ್ಚಿ ಮನೇಲಿ ಪೂಜೆ ಮಾಡಿ ಧೂಪ ಎಲ್ಲ ಹಾಕಿದ್ರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ. ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಬೆಳಗ್ಗೆನೇ ದೀಪ ಹಚ್ಚೋದ್ರಿಂದ. ಆದರೆ ಯಾವಾಗೂ ಹೆಣ್ಮಕ್ಳು ಮಾಡೋಕ್ಕಾಗಲ್ಲ, ಡೈಲಿ ಮಾಡೋಕ್ಕಾಗಲ್ಲ. ಯಾವ್ದಾನ ಹಬ್ಬದಲ್ಲೋ ಈ ಥರ ಫಂಕ್ಷನ್ಗಳಲ್ಲೆಲ್ಲ ಬೆಳಗ್ಗೆನೇ ದೀಪ ಹಚ್ಚಿ ಪೂಜೆ ಮಾಡಬೇಕು. ನಾನಂತೂ ಯಾವಾಗೂ ಮಾಡಲಿಲ್ಲ ಅಂದರೂ ಯಾವ ಈ ಥರ ಸ್ಪೆಷಲ್ ಡೇ ಇದ್ದಾಗ ಮಾತ್ರ ಬೆಳಗ್ಗೆನೇ ಪೂಜೆ ಮಾಡಿ ನಾನು ಸೂರ್ಯೋದಯಕ್ಕೆ ಮುಂಚೆಗೆ ಪೂಜೆ ಮಾಡೋಕ್ಕೆ ಇಷ್ಟಪಡ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಪೂಜೆ ಮಾಡೋದು ಅಂದರೆ. ಅಮ್ಮನ ಮನೆಗೂ ಅಷ್ಟೇ, ನಾನು ಬಂದು ಪೂಜೆ ಮಾಡೋದೇ ನಮ್ಮಮ್ಮಂಗೆ ಇಷ್ಟ, ನಮ್ಮಪ್ಪ ಅಮ್ಮಂಗೆ ಇಬ್ರಿಗೂ. ನಾನು ಅವರು ಹಬ್ಬದಲ್ಲಿ ಪೂಜೆ ಮಾಡದೆ, ಅಂದರೆ ಹಬ್ಬದಲ್ಲಿ ಅವ್ರು ಮಾಡಲ್ಲ, ವರಲಕ್ಷ್ಮಿ ಹಬ್ಬದಲ್ಲಿ ಹತ್ತು ನೆಕ್ಸ್ಟ್ ವಾರಕ್ಕೆ ಮಾಡ್ತಾರೆ. ನಾನು ನಮ್ಮ ಮನೇಲಿ ಮಾಡ್ತೀನಿ ಅಂತೇಳಿ ಅವರು ನೆಕ್ಸ್ಟ್ ವಾರ ಬರಲಿ ಅಂತೇಳಿ ನೆಕ್ಸ್ಟ್ ವಾರ ಮಾಡ್ತಾರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಹಬ್ಗಳು ಮಾಡೋದು, ಪೂಜೆ ಮಾಡೋದು ಇದೆಲ್ಲ. ಫೈನಲಾಗಿ ಈ ಥರ ನಮ್ಮನೆ ವರಮಹಾಲಕ್ಷ್ಮಿ ದೇವಿ ಹೀಗಿದ್ದಾರೆ, ಹೇಗಿದ್ದಾರೆ ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕಾಫಿ ಎಲ್ಲ ಮಾಡಿಕೊಟ್ರಮ್ಮ. ಕಾಫಿ ಕುಡಿದ್ಬಿಟ್ಟು ಹಿಂದೆಯೇ ಅಡುಗೆಗೂ ಇಟ್ಕೊಂಡ್ವಿ. ಯಾಕೆಂದರೆ ಅಡುಗೆ ಮುಗಿಸ್ಬಿಟ್ಟು ಇಲ್ಲಿ ಅಕ್ಕೋರ ಮನೆಗೆ ಹೋಗಬೇಕು, ಅಮ್ಮ ಒಬ್ಬರೇ ಮಾಡ್ತಾರೆ ಅಂತೇಳಿ ನಾನು ಸಣ್ಣ ಪುಟ್ಟ ಹೆಲ್ಪ್ ಮಾಡಿಕೊಡ್ತೀನಿ ಅಂತೇಳಿ ಅಡುಗೆಗೆ ಇಟ್ಕೊಳ್ಳೋಣ ಅಂತೇಳಿ ಸರಿ ಅಂತೇಳಿ ಅಮ್ಮ ಬೇಳೆಗೆಲ್ಲ ಇಟ್ಟು, ಅಂದರೆ ಹಬ್ಬದ ಸ್ಪೆಷಲ್ ಗೊತ್ತಲ್ಲ ನಿಮಗೆ, ಹಬ್ಬದ ಅಡುಗೆ ಅಂದರೆ ಒಬ್ಬಟ್ಟು, ಕಾಳುಗೊಜ್ಜು, ಹೆಸ್ರುಬೇಳೆ, ಅನ್ನ, ಸಾಂಬಾರು, ಪುಳಿಯೋಗರೆ ಇದೆಲ್ಲ ಇರುತ್ತೆ. ಹಾಗೆ ನಾನಿಲ್ಲಿ ಸಾಂಬಾರು ರೆಡಿ ಮಾಡಿಕೊಂಡೆ. ಹಾಗೆ ಕಾಳುಗೊಜ್ಜು ನಾನೇ ಮಾಡಿಕೊಂಡೆ, ಸಿಂಪಲಾಗೆ ಮಾಡಿದ್ದೆ. ಕಾಳುಗೊಜ್ಜು ರೆಸಿಪಿ ಬೇಕು ಅಂದರೆ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗಲ್ಲೈತೆ, ಹೋಗಿ ನೋಡ್ಕೊಬನ್ನಿ. ಹಾಗೆ ಕಾಳುಗೊಜ್ಜು, ಅನ್ನ, ಪುಳಿಯೋಗರೆ ಎಲ್ಲ ನಾನು ಮಾಡಿಕೊಂಡೆ. ಟಿಫನ್ಗೆ ಪುಳಿಯೋಗರೆ ತಿಂದ್ಬಿಟ್ಟು ಈಗ ರೆಡಿಯಾಗಿದ್ದೀವಿ. ಹೋಳಿಗೆ ಏನು ಹಾಕ್ಕೊಂಡಿಲ್ಲ, ಅಮ್ಮ ಆಮೇಲೆ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಅಂತೇಳಿ ನಾವು ರೆಡಿಯಾಗಿ ಹೊರಟ್ವಿ. ಇವತ್ತು ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ನಮ್ಮನೆಯವರು ಮಧ್ಯಾಹ್ನ ಆಗುತ್ತೆ ಬರೋದು, ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸರಿ ಅಂತೇಳಿ ಬೆಳಗ್ಗೆನೇ ಹೋಗ್ಬೇಕಲ್ಲ ಅಂತೇಳಿ ನಾವು ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ಅಮ್ಮನ ಮನೆಯಿಂದನೂ ಬೇಜಾನ್ ಬಸ್ ಐತೆ, ಅಂದರೆ ಅಮ್ಮವ್ರ ಊರಿಂದನೂ ಬೇಜಾನ್ ಬಸ್ ಐತೆ, ಅಕ್ಕೋರ ಮನೆ ಕಡೆನೂ ಬೇಜಾನು ಬಸ್ ಐತೆ, ಸಿಟಿ ಆಗಿರೋದ್ರಿಂದ. ಸರಿ ಅಂತೇಳಿ ಬಸ್ಸಲ್ಲೇ ಹೋಗೋಣ ಅಂತೇಳಿ ಹೊರಟ್ವಿ. ಹಾಗೆ ಇವತ್ತು ಇಂಡಿಪೆಂಡೆನ್ಸ್ ಡೇ, ಸಿಕ್ಕಾಪಟ್ಟೆ ಜನ ಫ್ಲಾಗೆಲ್ಲ ಇಟ್ಕೊಂಡು ಹೋಗ್ತಾಯಿದ್ರು. ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ ಹೇಳ್ತಾ ಈಗ ಅಕ್ಕೋರ ಮನೆ ಕಡೆನೂ ಬಸ್ ಹತ್ಕೊಂಡು ಹೊರಟ್ವಿ. ಹೋಗಿ ಸ್ವಲ್ಪ ದೂರನೇ ಬಸ್ ಸ್ಟಾಪಿಂದ ಅಕ್ಕೋರ ಮನೆಗೆ, ಅಲ್ಲಿಂದ ನಡ್ಕೊಂಡು ಹೋದ್ವಿ. ಅಷ್ಟರಲ್ಲಿ ಬೆಳಗ್ಗೆನೇ ಪೂಜಾರು ಬಂದು ಅಲಂಕಾರ ಎಲ್ಲ ಮಾಡಿ ಪೂಜೆಗೆಲ್ಲ ಆಗಲೇ ರೆಡಿ ಮಾಡಿಕೊಂಡು ಸ್ಟಾರ್ಟ್ ಮಾಡ್ಕೊಂಡಿದ್ರು. ನಮ್ಮ ಎರಡನೇ ಅಕ್ಕನೂ ಹಾಗೆ ಮೂರನೇ ಅಕ್ಕ ಅಂದರೆ ಮಂಜಕ್ಕ ಮತ್ತು ಉಮಕ್ಕ ಹೋಗಿ ಆಗಲೇ ಕೂತಿದ್ರು. ಇವರೇ ನಮ್ಮ ಗೌರಕ್ಕ, ಅಂದರೆ ನಮ್ಮ ಯಜಮಾನ್ರವರ ಫಸ್ಟ್ನೇ ಅಕ್ಕ, ಅವ್ರ ಮನೆಗೆ ಸತ್ಯನಾರಾಯಣ ಪೂಜೆ ಮಾಡ್ತಾಯಿರೋದು. ಸಿಂಪಲಾಗಿ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ಚೆನ್ನಾಗಿ ನಡೀತು ಸತ್ಯನಾರಾಯಣ ಪೂಜೆ. ವರ್ಷ ವರ್ಷನೂ ಅಷ್ಟೇ ಇವರೇ ಪೂಜಾರು ಬರೋದು. ನನಗೆ ಸತ್ಯನಾರಾಯಣ ಪೂಜೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅಂದರೆ ಅದ್ರ ಕತೆ ಕೇಳೋದು, ಆ ಪೂಜೆ ಎಲ್ಲ ಸಖತ್ ಇಷ್ಟ ಆಗುತ್ತೆ. ಹಾಗೆ ಇವತ್ತಿಂದ ಪೂಜೆ ಹಾಗೆ ಸತ್ಯನಾರಾಯಣ ಪೂಜೆ ಎಲ್ಲ ಹೇಗಾಯಿತು ಅಂತ ಈ ವಿಡಿಯೋದಲ್ಲಿ ನೋಡಿ. ಹಾಗೆ ಸಂಜೆ ಇಲ್ಲಿ ಮುಗಿಸ್ಕೊಂಡು ಅಮ್ಮನ ಮನೆಗೂ ಹೋಗಬೇಕು, ಅಲ್ಲಿ ಅರ್ಶಿನ ಕುಂಕುಮ ಕೊಡೋದಕ್ಕೆ ಹಾಗೆ ಕರೆಯೋದಕ್ಕೆಲ್ಲ ಹೋಗಬೇಕು. ಬನ್ನಿ ಈಗ ಪೂಜೆ ಎಲ್ಲ ಹೇಗಾಯಿತು ಅಂತ ನೋಡ್ಕೊಬನ್ನಿ.
ಅವದೇವತಾಭ್ಯೋ ನಮಃ.
ಸ್ವಾಮಿನ್ ಸರ್ವ ಜಗನ್ನಾಥ ಯಾವತ್ ಪೂಜಾ ವಸಾನಕಂ ತಾವತ್ ಪ್ರೀತಿಭಾವೇನ ಕಲಶೇಸ್ಮಿನ್ ಧಾನ್ಯೇಸ್ಮಿನ್ ಚಕ್ರಗದಾಪಾಣಿಂ ಧ್ಯಾಯೇ ಲಕ್ಷ್ಮೀಪತಿಂ ಹರಿಂ ಅರ್ಘ್ಯಂ ಸಮರ್ಪಯಾಮಿ. ವಂದಾಯ ಕಿಂಜಸ್ಯ ದ್ವಾರಿ ಆಚಮನಂ ಆಚಮనం ಸಮರ್ಪಯಾಮಿ.
ಧಾರಯಾಮಿ ದೇವತಾ ರಕ್ಷಾಂ ಶಿರಸಾ ಗೃಹ್ಣಾಮಿ ಅನ್ಯತ್ರ ಧಾರಯಿಷ್ಯಾಮಿ ಸಮರ್ಪಯಾಮಿ ಆವಾಹಯಾಮಿ ರತ್ನಮೇ ಸಿಂಹಾಸನಂ ಸಮರ್ಪಯಾಮಿ ಸ್ವಾಗತಂ. ಓಂ ವಸ್ತ್ರಂ ಸಮರ್ಪಯಾಮಿ, ಉಪವೀತಂ ಸಮರ್ಪಯಾಮಿ, ಆಭರಣಂ ಸಮರ್ಪಯಾಮಿ, ವಿಲೇಪನಾರ್ಥೆ ಗಂಧಂ ಸಮರ್ಪಯಾಮಿ, ಅಲಂಕಾರಾರ್ಥೆ ಅಕ್ಷರಂ ಸಮರ್ಪಯಾಮಿ, ಪೂಜಾರ್ಥೆ ಪುಷ್ಪಾಣಿ ಸಮರ್ಪಯಾಮಿ, ನಾಮ ಪೂಜಾಂ ಕರಿಷ್ಯೆ. ಓಂ ಕೇಶವಾಯ ನಮಃ, ನಾರಾಯಣಾಯ ನಮಃ. ನಮೋ ದೇವ್ಯಃ ಮಾತೃ
ಈಶ್ವರೀಂ ಸರ್ವಭೂತಾನಾಂ ತಾಮೇವೋಪಪ್ರಯುಗಾಮಸ್ಮಿ.
ಪದ್ಮಾನನೇ ಪದ್ಮಾಕ್ಷಿ ಪದ್ಮಸಂಭವತ್ರ ಪೌತ್ರಂ ಧನಂ ಧಾನ್ಯಂ ಮತ್ಸ್ಯಕ್ಷಾಣಿಕಮೇರದಂ ನ ಕ್ರೋಧೋ ನ ಮಾತ್ಸರ್ಯಂ ನ ಲೋಭೋ ಆಸುಭಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಪದ್ಮಾನನೆ ಪದ್ಮಭೋ ಪದ್ಮಾಕ್ಷಿ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ವೈನಂತದ್ರಿಯಮಾನಧಾತೆ ಸಂತತಮೃಜಾವೃಷತ್ಯಂ ಸಂತತೆ ಸಂಧಿಯತೆ ಪ್ರಜಯಾ ಪಶುವೇಂ ವೇದ ಸದ್ಯಾತ್ಮಹಕೇತಮಸೋ ವದದ್ಯ ದೇವಮಿತ್ರದೇವ
ಸಂತಸ್ಮೈ ಸಂಧಿಯತೆ ಪ್ರಜಯಾ ಪಶುರ್ಏವಂ ವೇದ ಮೈತ್ರಂ ದೇವಂ ಏಕದೇವ. ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ಭವಂ ಭವಾನಿ
ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ಭವತಿ ವಾಯುರ್ವಾ ಅಪಾಮಾಯತನಂ ಆಯತನವಾನ್ ಭವತಿ ಸರ್ವಸ್ತೋಮೋಪಿ ರಾತ್ರವತ್ವಮಾರ್ಭವತಿ ಸರ್ವಸ್ಯ ಪ್ರಾರ್ಥನೆ ಮಾಡಿಕೊಂಡು ನಿಂತಲ್ಲೇ ಮೂರು ಪ್ರದಕ್ಷಿಣೆ ಮಾಡಿ ದೇವರ ಹತ್ರ ಬಂದ್ಬಿಟ್ಟು ದೇವರಿಗೆ ಅಕ್ಷತೆ ಮತ್ತು ಹೂವು ಸಮರ್ಪಣೆ ಮಾಡಿ ನಿಂತಲ್ಲೇ ಮೂರು ಪ್ರದಕ್ಷಿಣೆ ಮಾಡಿ ಯಾನಿ ಕಾಂಚ ಪಾಪಾನಿ ಹೋಗಿ ನಮಸ್ಕಾರ ಮಾಡ್ಕೊಳ್ಳಿ.
ಅಪಾಮಾಯತನಂ ಆಯತನವಾನ್ ಭವತಿ ಯೋ ಸರ್ವಸ್ತೋಮೋಪಿ ರಾತವತ್ ಸರ್ವಸ್ಯಾಪ್ತೆ ಸರ್ವಸೇ.
ಬಾ.
ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿ ಸ್ವಲ್ಪ ಕುತ್ಕೊಂಡು ಹರಟೆ ಎಲ್ಲ ಹೊಡೆದು ಕಾಫಿ ಕುಡ್ದು ಒಂದು ನಾಲ್ಕೂವರೆ ಹಂಗೆ ಹೊರಟ್ವಿ. ಫಸ್ಟು ನಮ್ಮ ಉಮ್ಮಕ್ಕೂ ಅವ್ರ ಮನೆ ಹತ್ರ ಬಿಟ್ಬಿಟ್ಟು ಆಮೇಲೆ ಅಮ್ಮನ ಮನೆ ಹತ್ರ ಹೋಗೋಣ ಅಂತ ಹೊರಟ್ವಿ. ಆದರೆ ನಾವು ಹೋಗೋಷ್ಟರಲ್ಲಿ ಆರು ಗಂಟೆ ಆಗಿತ್ತು. ಹೋಗಿ ಮತ್ತೆ ಫ್ರೆಶಪ್ ಆಗಿ ಅರ್ಶಿನ ಕುಂಕುಮ ಕರೆಯೋದು, ಹಾಗೆ ಪೂಜೆ ನೈವೇದ್ಯ ಎಲ್ಲ ಯಾವುದೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಓಡಾಡಿದ್ನೆಲ್ಲ ಸ್ವಲ್ಪ ಟಯರ್ಡ್ ಆಗ್ತಿತ್ತು, ಅದಕ್ಕೋಸ್ಕರ ಯಾವುದೇ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆ ನಮ್ಮ ದೊಡ್ಡಮ್ಮ ಬಂದಿರೋ, ಅಂದರೆ ನಮ್ಮ ದೊಡ್ಡ ದೊಡ್ಡಮ್ಮ ನಮ್ಮ ಅಮ್ಮವರ ಫಸ್ಟ್ನೇ ಅಕ್ಕ ಬಂದಿರೋ, ಅವ್ರನ್ನೂ ತೋರ್ಸೋಕ್ಕಾಗಲಿಲ್ಲ. ಹಾಗೆ ನನ್ನ ತಮ್ಮಂಗೆ ರಾಖಿ ಕಟ್ಟಿದ್ದು ಯಾವುದೂ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸುಮ್ಮನೆ ಆಗ್ಬಿಟ್ಟೆ. ಇನ್ನೊಂದು ಸಲ ಯಾವಾಗಾದರೂ ಮಾಡ್ರೆ ಆಗುತ್ತೆ ಅವ್ರು ಬಂದಾಗ ಅಂತೇಳಿ. ಆದರೂ ನೆಕ್ಸ್ಟ್ ಡೇ ನನ್ನ ತಂಗಿಗೆ ಡೆಲಿವರಿ ಆಗಿತ್ತು, ಅಂದರೆ ಒಂದು ವಾರ ಮುಂಚೆಗೆ ಡೆಲಿವರಿ ಆಗಿತ್ತು. ಅಂದರೆ ನಾನು ಹೋಗಿರಲಿಲ್ಲ ಹಾಸ್ಪಿಟ್ಲ್ ಹತ್ರ, ಅಂದರೆ ಹಬ್ಬದ ಬ್ಯುಸಿಲಿ ಇದ್ನಲ್ಲ ಅದಕ್ಕೆ ಹೋಗೋಕ್ಕಾಗಲಿಲ್ಲ. ಮನೆ ಹತ್ರ ಹೋಗೋಣ ಅಂತೇಳಿ ಅದ್ರ ನೆಕ್ಸ್ಟ್ ಡೇ ಹೋದ್ವಿ. ನನ್ನ ತಂಗಿಗೆ ಗಂಡು ಮಗು ಆಗಿತ್ತು. ನನ್ನ ತಂಗಿ ಸೀಮಂತ ಫಂಕ್ಷನ್ ಅಂತ ಒಂದು ವಿಡಿಯೋ ಹಾಕಿದ್ದೀನಿ, ಯಾರೆಲ್ಲ ನೋಡಿಲ್ಲ ಅಂದರೆ ಹೋಗಿ ಒಂದು ಸಲ ನೋಡ್ಕೊಬನ್ನಿ. ಹಾಗೆ ಗಂಡು ಪಾಪು ತುಂಬ ಚೆನ್ನಾಗಿದ್ದಾನೆ. ಹಾಗೆ ಅವನಿಗೆ ವಿದ್ಯಾ ಬುದ್ಧಿ ಆರೋಗ್ಯ ಎಲ್ಲ ಕೊಟ್ಟು ದೇವರು ಕಾಪಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಏನಾದ್ರು ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.